ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ದಲಿತರನ್ನ ಗೋ ಸಾಗಾಟದ ಆರೋಪದ ಮೇಲೆ ಈ ನಕಲಿ ಗೋರಕ್ಷಕರು ಅಂತ ಹೇಳ್ಕೊಂಡು ಓಡಾಡುವಂತಹ ಗೂಂಡಾಗಳು ಹಿಡಿದು ಹಲ್ಲೆ ಮಾಡಿ ಅವರಿಗೆ ಚರಂಡಿ ನೀರು ಕುಡಿಸಿ, ಅವರ ಬಾಯಲ್ಲಿ ಹುಲ್ಲನ್ನು ತಿನ್ನಿಸಿ, ಅವರಿಗೆ ಅರ್ಧ ತಲೆ ಬೋಳಿಸಿ ಚಿತ್ರಹಿಂಸೆ ಕೊಟ್ಟಿರುವಂತಹ ಒಂದು ಘಟನೆ Odisha ರಾಜ್ಯದಿಂದ ಬರ್ತಾ ಇದೆ. Odisha ರಾಜ್ಯದಿಂದ ಬರ್ತಾ ಇದೆ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಅಲ್ಲಿ ಮುಖ್ಯಮಂತ್ರಿಯೇ ದಲಿತರು, ಆದಿವಾಸಿ ಸಮುದಾಯದಿಂದ ಬರುವಂಥವರು ಅಲ್ಲಿರುವಂತಹದ್ದು. ಅಂಥ ರಾಜ್ಯದಿಂದ ಇಂತಹ ಕ್ರೂರವಾದ ಘಟನೆ ಬರ್ತಾ ಇದೆ. BJP ಆಡಳಿತ ಮೊದಲನೇ ಬಾರಿಗೆ ಒಡಿಶಾದಲ್ಲಿ ಬಂದ ನಂತರ ಅಲ್ಲಿ ಏನೆಲ್ಲ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ, ಕ್ರೈಸ್ತರ ವಿರುದ್ಧ, ದಲಿತರ ವಿರುದ್ಧ, ಮಹಿಳೆಯರ ವಿರುದ್ಧ ನಿಮಗೆ ಆಗಾಗ ಸುದ್ದಿ ಕೊಡ್ತಾನೆ ಬರ್ತಿದ್ದೀನಿ. ಈಗ ಇದೊಂದು ಲೇಟೆಸ್ಟ್ ವರದಿ. ದಲಿತರು, ಇಬ್ಬರು ದಲಿತರನ್ನ ಚಿತ್ರಹಿಂಸೆ ಮಾಡಿದ್ದಾರೆ. ಸೊ ಏನಿದು ಇಡೀ ಪ್ರಕರಣ ಅಂತ ನೋಡೋದಾದ್ರೆ, ಗಂಜಾಮ್ ಅನ್ನುವಂತಹ ಜಿಲ್ಲೆ, ಒಡಿಶಾದ ಗಂಜಾಮ್ ಅನ್ನುವಂತಹ ಜಿಲ್ಲೆಯಲ್ಲಿ ಮೊನ್ನೆ ಭಾನುವಾರ ಇಬ್ಬರು ದಲಿತರು, ಬಾಬುಲಾಲ್ ನಾಯಕ್ 54 ವರ್ಷದವರು ಮತ್ತಿನ್ನೊಬ್ಬರು ಬಾಲು ನಾಯಕ್ ಅಂತ, ಅವರಿಬ್ಬರು ಸಹ ಯಾವುದೋ ಹಬ್ಬಕ್ಕೆ ದನಗಳನ್ನು ಸಾಗಿಸ್ತಾ ಇದ್ರು. ಇಬ್ಬರು ದಲಿತರು, ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಹಬ್ಬಕ್ಕೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ದನಗಳನ್ನು ಸಾಗಿಸ್ತಾ ಇದ್ರು ಜಾತ್ರೆಗೆ. ಅವರನ್ನ ಹಿಡ್ಕೊಂಡಂತಹ ಈ ಗೂಂಡಾ ಪಡೆಗಳಿದ್ದಾವಲ್ಲ, ಬೀಡಿಗೆ, ಪಾನ್ಪರಾಗ್ಗೆ, ಗಾಂಜಾಗೆ, ಎಣ್ಣೆ ಹೊಡೆಯೋದಕ್ಕೆ, ದುಡಿಯೋದಕ್ಕೆ ಮೋದಿ ಸರ್ಕಾರ ಕೆಲಸ ಕೊಟ್ಟಿಲ್ಲ. ಅಡ್ಡದಾರಿಯಲ್ಲಿ ದುಡಿಬೇಕು, ಗೂಂಡಾಗಿರಿ ಮಾಡಬೇಕು, ಇನ್ನೇನೋ ಮಾಡಬೇಕು, ಅದಕ್ಕಾಗಿ ಕಳ್ಳವೇಷಗಳನ್ನು ಹಾಕ್ಕೊಳ್ತಾರೆ. ಏನು ಧರ್ಮ ರಕ್ಷಣೆ ಅಂತ ಒಂದು ಕಡೆ, ಇನ್ನೊಂದು ಕಡೆ ಗೋರಕ್ಷಣೆ ಅಂತ ಹಾಕ್ಕೊಂಡು ಅದನ್ನೇ ದಂಧೆ ಮಾಡಿಕೊಂಡು ವಸೂಲಿ ಗಿರಾಕಿಗಳಾಗಿ ಓಡಾಡ್ಕೊಂಡಿರ್ತಾರೆ. ಅಂಥ ಒಂದು ಗ್ಯಾಂಗು ಇವರನ್ನು ತಡೆದಿದೆ. ತಡೆದುಬಿಟ್ಟು 30,000 ರೂಪಾಯಿ ಕೊಡಿ ಅಂತ ಬೇಡಿಕೆ ಇಟ್ಟಿದೆ. 30,000 ಇಲ್ಲದೆ ಹೋದರೆ ನಿಮ್ಮನ್ನು ಕೊಂದು ಬಿಡ್ತೀವಿ ಅಂತ ಹೆದರಿಸಿದೆ. ಇದು ಪೊಲೀಸರು ಹೇಳ್ತಾ ಇರೋದು. ಈ ಪಾಪ ಹಲ್ಲೆಗೆ ಒಳಗಾದಂಥವ್ರು ಮಾತ್ರ ಹೇಳ್ತಾ ಇರೋದಲ್ಲ, ಪೊಲೀಸರೇ ಹೇಳ್ತಾ ಇರೋದು. 30,000 ಬೇಡಿಕೆ ಇಟ್ಟಿದ್ರು ಇವುಗಳು, ಈ ಗೂಂಡಾಗಳು ಅಂತ.
ಅವ್ರ ಹತ್ರ ದುಡ್ಡಿರ್ಲಿಲ್ಲ, ಕೊಡೋಕ್ಕಾಗಲ್ಲ ಅಂದ್ರು. ಅಷ್ಟಕ್ಕೆ ಬಿಟ್ರ ಅವರ ಮೇಲೆ ಹಲ್ಲೆ ಮಾಡಿ ಅವರ ತಲೆಗಳನ್ನು ಅರ್ಧ ಅರ್ಧ ಬೋಳಿಸಿ ಅವರ ಬಾಯಲ್ಲಿ ಹುಲ್ಲಿಟ್ಟು ಅವರನ್ನು ನಾಯಿಗಳ ಹಾಗೆ ನಡೆಸಿ ಅವರಿಗೆ ಚರಂಡಿ ನೀರು ಕುಡಿಯೋದಕ್ಕೆ ಬಲವಂತ ಮಾಡಿ ಚರಂಡಿ ನೀರನ್ನು ಕುಡಿಸಿದ್ದಾರೆ. ಚರಂಡಿ ನೀರನ್ನು ಕುಡಿಸಿದ್ದಾರೆ. ಅಷ್ಟಕ್ಕೂ ಆ ಒಡಿಶಾ ರಾಜ್ಯದಲ್ಲಿ ಮೋಹನ್ ಚರಣ್ ಮಾಝಿ ಅನ್ನುವಂಥವರು ಮುಖ್ಯಮಂತ್ರಿ. ಅವರು ದಲಿತ ಸಮುದಾಯದಿಂದ ಬರ್ತಾರೆ. 2024ರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಗಳ ಜೊತೆಯಲ್ಲಿ ನಡೆದಿತ್ತು. ಅಲ್ಲಿ ಸುಮಾರು 20-25 ವರ್ಷಗಳಿಂದ ಆಡಳಿತ ನಡೆಸ್ತಾ ಇದ್ದಂತಹ ನವೀನ್ ಪಟ್ನಾಯಕ್ ಅವರನ್ನ ಕೆಳಗಿಳಿಸಿ ಅಥವಾ ಸೋಲಿಸಿ ಬಿಜೆಪಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂತು. ಬಿಜೆಪಿ ಯಾವ ರೀತಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಧರ್ಮದ ವಿಚಾರಗಳನ್ನು ತೆಗೆದುಕೊಂಡು ಬಂದು ಆ ಒಡಿಶಾ ಸಂಬಂಧಪಟ್ಟಂತೆ, ಪಟ್ನಾಯಕ್ ಅವರಿಗೆ ಸಂಬಂಧಪಟ್ಟಂತೆ ಅವರಿಗೆ ವಯಸ್ಸಾಗಿದೆ, ಅವ್ರ ಕೈಲಿ ಆಗ್ತಿಲ್ಲ, ಮರುವು, ಅವರಿಗೆ ಸುಸ್ತು, ಆರೋಗ್ಯ ಸರಿ ಇಲ್ಲ, ಓಡಾಡೋಕ್ಕಾಗಲ್ಲ, ಇಷ್ಟೆಲ್ಲ ಕತೆಗಳನ್ನು ಹೇಳಿ ಇನ್ನೊಂದು ಸುಳ್ಳನ್ನು ಸಹ ಸೇರಿಸಿತ್ತು. ನವೀನ್ ಪಟ್ನಾಯಕ್ ಒಡಿಶಾ ರಾಜ್ಯಕ್ಕೆ ಮುಂದಿನ ಮುಖ್ಯಮಂತ್ರಿಯಾಗಿ ಒಬ್ಬ ತಮಿಳರನ್ನು ನೇಮಿಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಬಾರಿ ಗೆದ್ರೆ BJD, Biju Janata Dal ಏನಿದೆ ಅದು ಈ ಬಾರಿ ಗೆದ್ರೆ ತಮಿಳನೊಬ್ಬ ಒಡಿಶಾದ ಮುಖ್ಯಮಂತ್ರಿ ಆಗ್ಬಿಡ್ತಾನೆ. ಬಿಜು ಜನತಾದಳದಲ್ಲಿ ಆತ ಮುಖ್ಯವಾದಂತಹ ಸ್ಥಾನದಲ್ಲಿದ್ದಾನೆ. ನವೀನ್ ಪಟ್ನಾಯಕ್ಗೆ ತುಂಬ ಅಚ್ಚುಮೆಚ್ಚಿನ ವ್ಯಕ್ತಿ ಅವರೇನೆ, ಆ ವ್ಯಕ್ತಿನೇನೆ ನವೀನ್ ಪಟ್ನಾಯಕ್ ಮುಂದೆ ತರುವಂತಹ ವ್ಯಕ್ತಿ. ಹಾಗಾಗಿ ಒಡಿಶಾ ರಾಜ್ಯವನ್ನ ನೀವು ತಮಿಳನೊಬ್ಬನಿಗೆ ಕೈಗೆ ಕೊಡಬಾರ್ದು, ನಮಗೆ ಓಟ್ ಹಾಕಿ, ನಾವು ಮತಾಂತರವನ್ನು ತಡಿತೀವಿ, ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿದೆ, ಕ್ರೈಸ್ತರು ಮತಾಂತರ ಮಾಡ್ತಿದ್ದಾರೆ, ಆದಿವಾಸಿಗಳನ್ನು ಮತಾಂತರ ಮಾಡ್ತಿದ್ದಾರೆ, ಸೋ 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 ಅಂತ ಸಾವಿರ ಸುಳ್ಳು ಹೇಳಿದ್ರು. ಜನ ಮಾರು ಹೋದ್ರು. ನವೀನ್ ಪಟ್ನಾಯಕ್ ಸೋತರು, BJD ಸೋಲ್ತು, BJP ಅಧಿಕಾರಕ್ಕೆ ಬಂತು. ಬಂದ ತಕ್ಷಣವೇ ಕ್ರೈಸ್ತರ ಮೇಲೆ ದಾಳಿಗಳು, ಕ್ರೈಮ್ ರೇಟ್ ಜಾಸ್ತಿ ಆಯಿತು, ದಲಿತರ ಮೇಲೆ ಹಲ್ಲೆಗಳು. ಈಗ ಇದು ಹೊಸ ಪ್ರಕರಣ. ಈ ಬಾಬುಲಾ ನಾಯಕ್ ಮತ್ತು ಬಾಲು ನಾಯಕ್ ಅನ್ನುವಂತಹ ಇಬ್ಬರು ಪಾಪ ಮಧ್ಯವಯಸ್ಕರು, ಇಬ್ಬರನ್ನು ಹಣ್ಣುಗಾಯಿ ನೀರುಗಾಯಿ ಬಂದಂಗೆ ಹೊಡೆದಿದ್ದಾರೆ, ಅವಮಾನಿಸಿದ್ದಾರೆ. ಇವರ ಯೋಗ್ಯತೆ ನೋಡಿ, ಇವರ ಕ್ರೂರತ್ವ ನೋಡಿ, ಇವರ ಭಯೋತ್ಪಾದನೆ ನೋಡಿ. ಪಹಲ್ಗಾಮ್ನಲ್ಲಿ ದಾಳಿ ಆಗಿತ್ತು, ಅದು ಅತ್ಯಂತ ಕ್ರೂರತನದ ದಾಳಿ. ಆ ಉಗ್ರವಾದಿಗಳು, ಪಾಕಿಸ್ತಾನ ಸಾಕಿದ ನಾಯಿಗಳು, ಆ ಉಗ್ರವಾದಿಗಳು ಭಾರತದ ಗಡಿ ಒಳಗಡೆ ಬಂದು ಭಾರತೀಯರನ್ನ ಗುಂಡಿಟ್ಟು ಕೊಂದ್ರು, ಗುಂಡಿಟ್ಟು ಕೊಂದ್ರು.
ಜಾತಿ ಕೇಳಲಿಲ್ಲ, ಧರ್ಮ ಕೇಳಿ ಕೊಂದ್ರು ಅಂತ ಆ ಇದರಲ್ಲೂ ವಿಷವನ್ನ ಕಕ್ಕುವ ಕೆಲಸವನ್ನ ಮತಾಂಧರು BJPಯವರು ಮಾಡಿದ್ರು, RSS ಅವರು ಮಾಡಿದ್ರು, ಬಜರಂಗ ದಳ, ಈ ವಿಶ್ವ ಹಿಂದೂ ಪರಿಷತ್ ಈ ಥರ ಇರುವಂತಹ ಪಡೆಗಳು ಮಾಡಿದ್ವು. ಈಗ ಏನು ಕೇಳಿ ಹೊಡೆದ್ರು? ಇಲ್ಲಿ ಧರ್ಮ ಕೇಳಿ ಹೊಡಿಲಿಲ್ಲ, ಜಾತಿ ಕೇಳಿ ಹೊಡೆದ್ರು, ಜಾತಿ ಕೇಳಿ ಹೊಡೆದ್ರು. ಅವರು ಒಂದೇ ಏಟಿಗೆ ಗುಂಡು ಹಾರಿಸ್ಬಿಟ್ಟು ಹೋದ್ರು. ಇವರು ಇಂಚಿಂಚಾಗಿ ಕೊಲ್ತಾರೆ. ಇದು ಸಹ ದೊಡ್ಡ ಭಯೋತ್ಪಾದನೆ ಅಲ್ವೋ? ಹೌದು ಅಲ್ವೋ? ಹೌದು. ಒಂದೇ ಏಟಿಗೆ ಸಾಯಿಸಿದ್ರು ಸಹ ಅಷ್ಟೊಂದು ಹಿಂಸೆ ಆಗಲ್ಲ. ಆದರೆ ಬದುಕಿದ್ದಾಗಲೇ ಅವರಿಗೆ ತಲೆ ಬೋಳಿಸಿ ಅರ್ಧಂಬರ್ಧ ನಾಯಿಗಳ ಹಾಗೆ ನಡ್ಸ್ಕೊಂಡು ಹೋಗಿ ಬಾಯಲ್ಲಿ ಹುಲ್ಲು ತಿನ್ನಿಸಿ ಕೊಚ್ಚೆ ನೀರನ್ನು ಕುಡಿಸೋದು. ಯಾಕೆ ಇವರಿಗೆ ಇಷ್ಟು ಕ್ರೂರತ್ವ ಇವರ ಮನಸ್ಸಿನಲ್ಲಿ ಅಂದರೆ ಇವರ ಸಂಸ್ಕೃತಿನೇ ಅದು, ಜಾತಿ ವ್ಯವಸ್ಥೆ ಅನ್ನೋದೇ ಅದು. ಮೂತ್ರ ಕುಡಿಸ್ಬೇಕು, ಮಲ ತಿನ್ನಿಸ್ಬೇಕು ಅಂತ ಕೆಲವು ಕಡೆ ಅನ್ನಿಸ್ಬಿಡುತ್ತೆ ಅವ್ರಿಗೆ. ಇನ್ನೊಂದು ಕಡೆ ಈ ರೀತಿ ಕೊಚ್ಚೆ ನೀರು ಕುಡಿಸ್ಬೇಕು, ಹುಲ್ಲು ತಿನ್ನಿಸ್ಬೇಕು ಅಂತ. 30,000 ಕೊಟ್ಟಿದ್ದಿದ್ರೆ ಇವರು ಏನು ಸಮಸ್ಯೆ ಇಲ್ಲ, ಅವ್ರು ಏನೇ ಮಾಡ್ತಿದ್ರು, ತಪ್ಪು ಮಾಡ್ತಿದ್ರು ಸಹ, ಈ ಪ್ರಕರಣದಲ್ಲಿ ಅವ್ರು ತಪ್ಪೇ ಇಲ್ಲ ಪಾಪ, ತಪ್ಪು ಮಾಡಿದ್ರು ಸಹ ಆರಾಮಾಗಿ ಹೋಗ್ಬೋದಾಗಿತ್ತು 30,000 ಕೊಟ್ಟಿದ್ರೆ. ಯಾವಾಗ ದುಡ್ಡು ಕೊಡ್ಲಿಲ್ವೋ ಈ ಗೋರಕ್ಷಕ ಹೆಸರಿನ ಗೂಂಡಾಗಳು, ವಸೂಲಿ ಗಿರಾಕಿಗಳು ಈ ನೀಚ ಕೃತ್ಯಕ್ಕೆ ಇಳಿದಿದ್ದಾರೆ. ಈಗ ಕೇಸ್ ಆಗಿದೆ, ಒಂದಷ್ಟು ಜನರನ್ನ ಬಂಧನ ಮಾಡಿದ್ದಾರೆ, ಇನ್ನೊಂದಷ್ಟು ಜನರನ್ನ ಬಂಧಿಸುವ ಆಶ್ವಾಸನೆಯನ್ನ ಅಲ್ಲಿನ ಪೊಲೀಸರು ಕೊಡ್ತಿದ್ದಾರೆ. ಬಟ್ ಅಲ್ಲಿರೋದು BJP ಸರ್ಕಾರ, ಹಾಗಾಗಿ ಇಂತಹ ಕೃತ್ಯಗಳು ಅವರ ಪ್ರಕಾರ ಮನುವಾದದಲ್ಲಿ ಒಪ್ಪಿತವಾಗಿರೋದ್ರಿಂದ ಅವುಗಳ ಮೇಲೆ ಹೆಚ್ಚು ಅವರು ಕ್ರಮ ಕೈಗೊಳ್ತಾರೆ ಅಂತ ನಂಬಿಕೆ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಅವರು ಮನು ಆರಾಧಕರು, BJPಯವರು ಮನು ಆರಾಧಕರು, ಮನುವಾದಿಗಳು, ಅಮಾನವೀಯ ಮನಸ್ಥಿತಿಯಿಂದ ಹೊಂದಿರುವವರು, ಜಾತಿ ವ್ಯವಸ್ಥೆಯನ್ನು ಬೆಂಬಲಿಸುವವರು. ಈಗಲ್ಲ ಅದನ್ನು ನಡೀತಾ ಇದೆ, ಎದ್ದು ಕಾಣ್ತಾ ಇದೆ. ಇದು ಒಡಿಶಾದಿಂದ ಬರ್ತಿರುವಂತಹ ನೀಚಾತಿ ನೀಚ ಕೃತ್ಯ. ಧರ್ಮ ಕೇಳಿ ಕೊಂದರು ಅಂತ ಹೇಳುವಂತಹ ಈ ನೀಚರು ಜಾತಿ ಕೇಳಿ ಹಿಂಸೆ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೊಂದೇ ಬಿಟ್ಟಿರ್ತಾರೆ ಅಷ್ಟೇ. ಸೊ ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.